So guys, welcome back with another videos. ಇನ್ನು ಡೇಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇನ್ನು ನಿನ್ನೆ ಎಪಿಸೋಡ್ ವಿಷಯಕ್ಕೆ ಬಂದರೆ ನಮ್ಮ ಕ್ಯಾಪ್ಟನ್ ಆಗಿರುವಂತಹ ಗೌತಮಿಯವರು ಅವರ ಪಾಸಿಟಿವಿಟಿನ ನಿನ್ನೆ ತೋರಿಸು ಅಂತಲೇ ಹೇಳ್ಬೋದು. ನನಗೆ ತುಂಬ ಪರ್ಸನಲ್ ಇಷ್ಟ ಆಯಿತು. ಎಲ್ಲರೂ ಕೂತ್ಕೊಂಡಿದ್ದಾಗ್ಬೋದು, ಕೈ ಇಟ್ಕೊಂಡಿದ್ದಾಗ್ಬೋದು, ಆ ಕಾನ್ಸೆಪ್ಟೇ ಹೊಸದಾಗಿತ್ತು, ಅದನ್ನು ತಗೊಂಡು ಬಂದಿದ್ದಾರೆ ಕ್ಯಾಪ್ಟನ್ ಆಗಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಅಲ್ಲಿರುವ ಅವ್ರ ಮನಸ್ಸಲ್ಲಿರುವಂಥ ನೋವುಗಳನ್ನ ಶೇರ್ ಮಾಡ್ಕೋತಾರೆ, ಕಣ್ಣೀರು ಹಾಕ್ತಾರೆ. ಯಾವಾಗ ತಮ್ಮ ಮನಸ್ಸಲ್ಲಿರುವಂಥ ನೋವುಗಳನ್ನ ಶೇರ್ ಮಾಡ್ಕೊಂಡು ಕಣ್ಣೀರು ಹಾಕ್ತಾರೋ ಅವಾಗ ಅವ್ರ ಮನಸ್ಸಲ್ಲಿರುವಂಥ ಭಾರ ಕಡಿಮೆ ಆಗುತ್ತೆ, ಸ್ವಲ್ಪ ರಿಫ್ರೆಶ್ ಆಗುತ್ತೆ, ಅಂದರೆ ಹೊಸ್ದಾಗಿ ಎಲ್ಲೋ ಕೂಡ ಫೀಲ್ ಆಗ್ತಾ ಇರುತ್ತೆ. ನಮ್ಮ ಜೀವನದಲ್ಲೂ ಅಷ್ಟೇ, ನಮ್ಗೆ ತುಂಬ ನೋವಿತ್ತು ಅಂದರೆ ಕಣ್ಣೀರು ಹಾಕ್ದಾಗಲೇ ನಮಗೆ ಸ್ವಲ್ಪ ಸಮಾಧಾನ ಆಗುವಂಥದ್ದು. ಇಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿಯೂ ಕೂಡ ಅವರ ಫ್ಯಾಮಿಲಿ ಮಿಸ್ ಮಾಡ್ಕೋತಿರ್ತಾರೆ, ಮತ್ತು ಅವ್ರಿಗೆ ಯಾವುದೊಂದು ಒಂದು ನೋವುಗಳಿರುತ್ತೆ, ಹೊರಗಡೆ ಬೇರೆ ಥರ ಇರ್ತಾರೆ, ಇಲ್ಲಿ ಒಂದಿಷ್ಟು ಕ್ಯಾಲ್ಕುಲೇಷನ್ ಇಟ್ಕೊಂಡು ಆಟ ಆಡಬೇಕು. ತಮಗೂ ಕೂಡ ಕೆಲವೊಂದು ವಿಷಯಗಳು ತಪ್ಪು ಅಂತ ಗೊತ್ತಿರೋ ಅದನ್ನೇ ಮಾಡ್ತಿರ್ತಾರೆ because ಗೇಮ್ಗೋಸ್ಕರ. ಸೊ ಇದೆಲ್ಲ ಇರಬೇಕಾದ್ರೆ ಈ ಥರ ಒಂದು ಸಿಚುವೇಶನ್ ಬೇಕಾಗಿತ್ತು, ಅಂದರೆ ಈ ಥರ ಆ ಮನಸ್ಸಲ್ಲಿ ಒಂದು ಹೇಳ್ಕೊಳ್ಳೋಂಥ ಸಂದರ್ಭ ಬೇಕಾಗಿತ್ತು. ಅದನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದು ಯಾರಪ್ಪ ಅಂದರೆ ಗೌತಮಿ. ಒಳ್ಳೇದಾಗಲಿ. ಆ್ಯಂಡ್ ಇಲ್ಲಿ ನೀವು ಒಂದು ಮೇಯ್ನಾಗಿ ವಿಷಯ ಅಬ್ಸರ್ವ್ ಮಾಡಬೇಕಾದೇನೆಂದರೆ, ಯಾರು ಕೂಡ ಮನಸ್ಸಿಂದ ಕೆಟ್ಟವರಲ್ಲ. ಕೆಲವೊಂದು ಸಲ ಕೆಲವೊಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ರೀತಿ ರಿಯಾಕ್ಟ್ ಮಾಡ್ತಾರೆ, ಅದು ಮನಸ್ಫೂರ್ತಿಯಾಗಿ ಮಾಡಿರಲ್ಲ, ಆ ಕ್ಷಣಕ್ಕೆ ಆಗ ಅನ್ಸಿರುತ್ತೆ, ಅದಕ್ಕೋಸ್ಕರ ಹಂಗೆ ರಿಯಾಕ್ಟ್ ಮಾಡ್ತಾರೆ. ಒಬ್ಬ ಪರ್ಟಿಕ್ಯುಲರ್ ಒಬ್ಬ ಸ್ಪರ್ಧಿ ಅಂತ ಹೇಳ್ತಿಲ್ಲ, ಎಲ್ಲರದ್ದು ಇದೇ ಕತೆ. ನೀವು ಅಬ್ಸರ್ವ್ ಮಾಡಿದ್ರೆ ಮೋಕ್ಷಿತ ಕೂಡ ಕಣ್ಣೀರು ಹಾಕ್ತಾರೆ, ತ್ರಿವಿಕ್ರಮ್ ಮತ್ತು ಭವ್ಯ ಕೂಡ ಕಣ್ಣೀರು ಹಾಕ್ತಾರೆ, ಮಂಜಣ್ಣ ಮತ್ತು ಗೌತಮಿ ಅವರು ಕಣ್ಣೀರು ಹಾಕ್ತಾರೆ. ಆ್ಯಂಡ್ ಎಲ್ಲರ ಕಣ್ಣಲ್ಲೂ ಕೂಡ ಕಣ್ಣೀರು ಬರ್ತಾ ಇತ್ತು, ಯಾಕಂದರೆ ಎಲ್ಲರೂ ಕೂಡ ಫೀಲ್ ಮಾಡ್ತಾಯಿದ್ರು ಪೇನ್ನ. ಸೊ ಇಲ್ಲಿ ಮನಸ್ಸಿಂದ ಎಲ್ಲರೂ ಕೂಡ ಒಳ್ಳೆಯವರೇ, ಸಮಯ ಸಂದರ್ಭಕ್ಕೆ ಸ್ವಲ್ಪ ಎಡವಟ್ಟು ಆಗ್ತಿದೆ, ಓಕೆನಾ. ಆ್ಯಂಡ್ ಇಲ್ಲಿ ಒಂದು ವಿಷಯ ನಂಗೆ ಕ್ಲಿಯರ್ ಆಗಿದೆ ಏನಪ್ಪ ಅಂದರೆ, ಮೋಕ್ಷಿತ ಒಂದು ಸಲ ಒಂದು ವಿಷಯನ ಒಂದು ಥರ ತಗೊಂಡ್ರು ಅಂದರೆ ಇನ್ನು ಚೇಂಜ್ ಆಗೋ ಮಾತೇ ಇಲ್ಲ. ಸೊ ಇಲ್ಲಿ ಒಂದು ನನಗೆ ಅನಿಸ್ತಿರೋದೇನಪ್ಪ ಅಂದರೆ, ಕೆಲವೊಂದು ಸಲ ಮಂಜಣ್ಣ ಆಗ್ಬೋದು, ಗೌತಮಿ ಆಗ್ಬೋದು, ಕೆಲವು ವಿಷಯಗಳು ಕೆಲವು ಥರ ರಿಯಾಕ್ಟ್ ಮಾಡಿದ್ದಾರೆ, ಕೆಲವು ಮಾತುಗಳು ಕೂಡ ಬಂದಿದೆ. ಅದನ್ನೇ ಇಟ್ಕೊಂಡು ಕ್ಯಾರಿ ಮಾಡ್ತಾ ಹೋದರೆ ಮೋಕ್ಷಿತವ್ರಿಗೂ ಒಳ್ಳೇದಲ್ಲ. ಯಾಕಂದರೆ ಕ್ಷಮಿಸಬೇಕು, ಕೆಲವೊಂದು ಸಲ ಮನುಷ್ಯನಿಂದ ತಪ್ಪಾಗುತ್ತೆ, ತಪ್ಪಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ. ತಪ್ಪುಗಳಾಗಿದ್ದಾಗ ನಿಮ್ಮ ಕಡೆಯೂ ಅದೇ ರೀತಿ ಕೆಲವು ತಪ್ಪುಗಳಾಗಿದೆ, ಅದನ್ನು ಕ್ಷಮಿಸಿ ಮುಂದೆ ಹೋದರೆ ಚೆನ್ನಾಗಿರುತ್ತೆ ಸಂಬಂಧಗಳು ಅಂತ ನಂಗೆ ಅನಿಸ್ತು. ಆ್ಯಂಡ್ ಇಲ್ಲಿ ಕ್ಷಮೆ ಕೂಡ ಕೇಳ್ತಾರೆ ಗೌತಮಿ. ಆ್ಯಂಡ್ ಜೊತೆಗೆ ಮಂಜಣ್ಣ ಕೂಡ ಮೋಕ್ಷಿತ ಅವ್ರ ನೇಮ್ಗಳೆಲ್ಲ ಬರುತ್ತೆ, ಮಾತಾಡ್ತಾರೆ. ಸೊ ಇಲ್ಲಿ ಮನಸ್ಸಲ್ಲಿ ಅವರೆಲ್ಲರೂ ಇದ್ದಾರೆ, ಅದಕ್ಕೋಸ್ಕರ ಅವ್ರು ಮೂರು ಜನರಲ್ಲೂ ಕೂಡ ಕಣ್ಣೀರು ಬಂದಂಥದ್ದು. ಅಂದರೆ ಎಲ್ಲವೂ ಕೂಡ ಚೆನ್ನಾಗೇ ಇದೆ, ಬಟ್ ಕೆಲವು ವಿಷಯಗಳನ್ನ ತಗೊಂಡು ಇವ್ರು ಕ್ಯಾರಿ ಮಾಡ್ತಿರೋದ್ರಿಂದ ಎಡವಟ್ಟು ಆಗ್ತದೆ ಅಂತ ಅನಿಸುತ್ತೆ. ಸೊ ಇದು ಎಲ್ಲಿವರೆಗೂ ಮುಟ್ಟುತ್ತೆ ಅಂತ ನೋಡಬೇಕು. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಈ ಫ್ರೆಂಡ್ಶಿಪ್ ಅಥವಾ ಈ ಸಂಬಂಧ ಅಂತ ಬಂದಾಗ ಇಲ್ಲಿ ಇವರು ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇವರಿಬ್ಬರು ಕೂಡ ತಮ್ಮನ್ನು ತಾವು ಬಿಟ್ಕೊಡ್ತಾ ಇಲ್ಲ, ಜೊತೆಗೆ ಆ ಸಂಬಂಧನ ಗೇಮಿಗೆ ತಗೊಬರ್ತಾ ಇಲ್ಲ. ಸೊ ಅದರಿಂದನೇ ಅವರಿಬ್ಬರ ಒಂದು ಫ್ರೆಂಡ್ಶಿಪ್ ಏನಿದೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಯಾರ ಕಣ್ಣು ಬೀಳದಂತೆ ಇರಲಿ ಅಷ್ಟೇ, ಒಳ್ಳೇದಾಗಲಿ. ಆ್ಯಂಡ್ ಜೊತೆಗೆ ಎಲ್ಲರೂ ಕೂಡ ಅವ್ರ ನೋವುಗಳು ಹೇಳ್ಕೋತಾರೆ. ನಿಮ್ಗೆ ಅನಿಸ್ತು ಗೈಸ್ ಅದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದೊಂದು ಸಲ ಅನಿಸುತ್ತೆ ತುಂಬ ನೋವಲ್ಲಿದ್ದಾರೆ, ತುಂಬ ಕಷ್ಟಪಡ್ತಿದ್ದಾರೆ, ಬಟ್ ಅದನ್ನು ತೋರಿಸ್ಕೋತಿಲ್ಲ ಅಷ್ಟೇ. ಆ್ಯಂಡ್ ಅದು ಕೂಡ ತುಂಬ ಕಡೆ ರಿಯಾಕ್ಟ್ ಆಗೋದಕ್ಕೆ ಇದು ಕೂಡ ಒಂದು ಕಾರಣ ಆಗಿರ್ಬೋದು ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ಸುದೀಪ್ ಅಣ್ಣ ಬರ್ತಾರೆ. ಆ್ಯಕ್ಚುಲಿ ಬೆಳಗ್ಗೆಯಿಂದಲೂ ಕೂಡ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿತ್ತು ಪ್ರೋಮೋ ನೋಡಿ. ಅದಕ್ಕಿಂತ ಮುಂಚೆನೂ ಕೂಡ ನಮ್ಗೆ ಗೊತ್ತಿತ್ತು ಈ ವಾರ ಸಿಕ್ಕಾಪಟ್ಟೆ ಕ್ಲಾಸ್ ಇರುತ್ತೆ ಅಂತ. ಬಟ್ ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಕಡಿಮೆ ಇಟ್ಕೊಂಡಿದ್ದೆ. ಏನಕ್ಕಂದರೆ ಸುದೀಪ್ ಅಣ್ಣ ಯಾಕೋ ಒಂದೆರಡು ಸೀಸನಿಂದ ಅಷ್ಟು ಮಟ್ಟಿಗೆ ಗರಂ ಆಗ್ತಿಲ್ಲ. ಆ್ಯಂಡ್ ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀವಿ ಕೆಲವು ವಿಷಯದ ಬಗ್ಗೆ ಮಾತಾಡ್ತಾರೆ ಹಾಗೆ ಹೀಗೆ ಅಂತ, ಆ ವಿಷಯದ ಬಗ್ಗೆ ಮಾತಾಡಲ್ಲ. ಸೊ ಹಾಗಾಗಿ ಬಿಡೋಗರು ಈ ಸೀಸನ್ ಎಲ್ಲ ಸುಮ್ಮನೆ ಏನೋ ಬಂದು ಮಾಡಬೇಕು ಮಾಡ್ಬಿಟ್ಟು ಹೋಗ್ತಾರೆ ಅಂತ ಅನ್ಕೋತಿದ್ದೆ. ಅದ್ರೂ ಕೂಡ ನಿಮ್ಗೆ ಗೊತ್ತಿರ್ಬೋದು, ಲಾಯರ್ ಜಗದೀಶ್ ವಿಷಯದಲ್ಲೆಲ್ಲ ನಾವೆಲ್ಲ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಅಂತ ಏನೂ ಆಗ್ತಾ ಇರಲಿಲ್ಲ. ಸೊ ಹಿಂಗಿರ್ಬೇಕಾದ್ರೆ ನಿನ್ನೆ ಸುದೀಪ್ ಅಣ್ಣ ಗರಂ ಆಗಿದ್ದಂಥ ರೀತಿ ನೋಡಿದಾಗ ಇಷ್ಟೊಂದು ಯಾಕೆ ಕೋಪ ಮಾಡ್ಕೋತಿದ್ದಾರೆ, ಏನು ಆಗಬಾರ್ದಾಯ್ತು ಅಂತ ನನಗೆ ಡೌಟ್ ಬರೋಕ್ಕೆ ಶುರುವಾಯಿತು. ಕೆಲವು ವಿಷಯದ ಬಗ್ಗೆ ಮಾತಾಡ್ತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗಿತ್ತು. ತ್ರಿವಿಕ್ರಮ್ ಅವ್ರ ಬಗ್ಗೆ ಖಂಡಿತವಾಗ್ಲೂ ಕ್ಲಾಸ್ ತಗೋತಾರೆ ಅಂತ ನನಗೆ ಗೊತ್ತಿತ್ತು. ಆದರೆ ಖಂಡಿತವಾಗ್ಲೂ ಈ ವಿಷಯಕ್ಕೆ ಇಷ್ಟೊಂದು ಕ್ಲಾಸ್ ತಗೋತಾರೆ ಅಂತ ನಾನು ಅಂದ್ಕೊಂಡಿಲ್ಲ ಗುರು. ಎಷ್ಟು ಜನಕ್ಕೆ ಒಂದು ರಿಯಲೈಸ್ ಆಯಿತು ಒಂದು ವಿಷಯ, ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿರಬೇಕು. ಇವಾಗ ಏನು ನೆನ್ನೆ ಟಾಪಿಕ್ ತೊಗೊಂಡ್ರು ಅದು ದೊಡ್ಡ ವಿಷಯ ಅಲ್ಲವೇ ಅಲ್ಲ. ಇನ್ಫ್ಯಾಕ್ಟ್ ದೊಡ್ಡ ವಿಷಯ ಆಗಬೇಕಾಗಿರೋದನ್ನ ಸುಮ್ಮನೆ ನಗ್ನಗ್ತಾ ಮಾತಾಡಿ ಮುಗಿಸ್ಬಿಟ್ರು. ಯಾವುದಪ್ಪ ಅಂದರೆ ಶಿಶಿರ್ ಅವ್ರಿಗೆ ಮತ್ತು ಇವ್ರಿಗೆ ಸೈಕೋ ಅಂತ ಹೇಳಿದ್ರಲ್ಲ, ಸೈಕೋ ಡ್ಯಾಶ್ ಅಂತ ಹೇಳಿದ್ರಲ್ಲ ಮೋಕ್ಷಿತ್ ಅವ್ರಿಗೆ, ಇದ್ರ ಬಗ್ಗೆ ಏನಾದ್ರು ಮಾತಾಡ್ತಾರೆ, ಪದಗಳ ಬಗ್ಗೆ ಮಾತಾಡ್ತಾರೆ ಅಂತ ನಾನು ಅಂದ್ಕೊಂಡ್ರೆ, ವಿತ್ ಪ್ರೂಫ್ ಏನಾದ್ರು VTET ಹಾಕ್ತಾರೆ ಅಂತ ನಾನು ಅಂದ್ಕೊಂಡ್ರೆ, ಇಲ್ಲಿ ಮಾಡಿದಂಥದ್ದು ಏನಪ್ಪ ಅಂದರೆ ಇಲ್ಲಿ ಬಿಗ್ ಬಾಸ್ ಬಗ್ಗೆ ಒಂದು ಒಪಿನಿಯನ್ ಹೇಳಿದಂಥ ತ್ರಿವಿಕ್ರಮ್ ಅವ್ರ ಬಗ್ಗೆ ತುಂಬ ಕ್ಲಾಸ್ ಆಗುತ್ತೆ. ಆ ಟಾಪಿಕ್ ತೊಗೊಂಡೇ ಮಾತಾಡ್ತಾರೆ. ಅಲ್ಲಿ ಒಂದು ವಿಷಯ ಮ್ಯಾಟ್ರ್ ಆಗ್ತಿರೋದು ಏನಪ್ಪ ಅಂದರೆ ರೆಸ್ಪೆಕ್ಟ್ ಕೊಟ್ಟಿಲ್ಲ, ಡಿಸ್ರೆಸ್ಪೆಕ್ಟ್ ಕೊಟ್ಟಿದ್ದಾರೆ ಅನ್ನೋದು, ಓಕೆನಾ. ನಾನು ಹೇಳುವಂಥದ್ದು ಇವ್ರಿಗೆ ತ್ರಿವಿಕ್ರಮ್ ಅವ್ರಿಗೆ ಇದು ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಅವ್ರಿಗೆ ಮತ್ತು ಸುದೀಪ್ ಅಣ್ಣಂಗೆ ಡಿಸ್ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದಾರೆ ಅನ್ನೋ ರೀತಿ ಇದನ್ನು ಪೋರ್ಟ್ರೇಟ್ ಮಾಡ್ತಿದ್ದೀರಾ ಅಂದರೆ, ಕ್ಲಿಯರಾಗಿ ಲಾಯರ್ ಜಗದೀಶ್ ಅವರು ನಿಮ್ಮ ಬಿಗ್ ಬಾಸ್ಗೆ ಮತ್ತು ಸುದೀಪ್ ಅಣ್ಣಂಗೂ ಮಾತಾಡಿರೋಂತ ಕೂಡ ಬಂತು, ಅದು ಕನ್ಫರ್ಮ್ ಇಲ್ಲ, ಓಕೆನಾ. ಬಟ್ ಬಿಗ್ ಬಾಸ್ ಅವ್ರಿಗೆ ಕ್ಯಾಮ್ರಾ ಮುಂದೆನೇ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ, ಓಪನ್ ಚಾಲೆಂಜ್ ಮಾಡಿದ್ದಾರೆ, ಎಕ್ಸ್ಪೋಸ್ ಮಾಡಿದೆ ಅಂತ ಹೇಳಿದ್ದಾರೆ. ಎಲ್ಲ ರೀತಿ ಎಷ್ಟು ಸಾಧ್ಯನೋ ಬಿಗ್ ಬಾಸ್ನ ಕೀಳಾಗಿ ಮಾತಾಡೋದಕ್ಕೆ ಅಷ್ಟು ರೀತಿಯೂ ಮಾತಾಡಿದ್ದು ಯಾರಪ್ಪ ಅಂದರೆ ಲಾಯರ್ ಜಗದೀಶ್ ಅವರು. ಬಟ್ ವಾರದ ಕಿಚನ್ ಜೊತೆ ಎಪಿಸೋಡ್ ಅಂತ ಬಂದಾಗ ಅವ್ರ ಬಗ್ಗೆ ಏನೂ ಇಲ್ಲಕ್ಕೆ ಇಲ್ಲ, ಸ್ವಲ್ಪ ತಮಾಷೆಯಾಗಿ ನಗ್ನಾಗ್ತಾನೆ ಅದು ಉತ್ತರ ಕೊಟ್ಟು ಮುಗಿಸ್ಬಿಡ್ತಾರೆ. ಆದರೆ ನಿನ್ನೆ ನೀವು ಅಬ್ಸರ್ವ್ ಮಾಡಿ ಯಾವ ಟಾಪಿಕ್ ಇತ್ತಪ್ಪ, ತ್ರಿವಿಕ್ರಮ್ ಅವರು ಯಾವುದಕ್ಕೆ ಮಾತಾಡಿದ್ದಾರೆ ಅಂದರೆ ಇವ್ರ ಬಗ್ಗೆ, ಶೋಭಾ ಶೆಟ್ಟಿ ವಿಷಯದ ಬಗ್ಗೆ, ಓಕೆನಾ. ಯಾರ್ಯಾರಿಗೆ ಅನ್ಸಿದೆ ಗೈಸ್, ಆನೆಸ್ಟಾಗಿ ಹೇಳಿ, ನನಗೆ ಆನೆಸ್ಟಾಗಿ ಹೇಳ್ತೀನಿ, ನನಗೂ ಕೂಡ ಅದೇ ರೀತಿ ಅನಿಸಿದ್ದು. ನಾನು ಅದನ್ನು ಎಪಿಸೋಡ್ ರಿವ್ಯೂಲ್ ಕೂಡ ಹೇಳಿದ್ದೀನಿ, ಪ್ರೋಮೋದಲ್ಲೂ ಕೂಡ ಹೇಳಿದ್ದೀನಿ, ಹೋಗಿ ತೆಗೆದು ನೋಡಿ, ಇವಾಗಲೂ ವಿಡಿಯೋಗಳಿದೆ, ಓಕೆನಾ. ಇವತ್ತೇನೋ ಮಾತು ಚೇಂಜ್ ಮಾಡ್ತಾ ಇಲ್ಲ, ಇವತ್ತು ವಿಡಿಯೋ ಇದೆ, ಕ್ಲಾರಿಟಿ ಬೇಕಾದ್ರೆ ಚೆಕ್ ಮಾಡ್ಕೋಬೋದು ವಿತ್ ಪ್ರೂಫ್ಗೆ. ಆ್ಯಂಡ್ ಇಲ್ಲಿ ಈ ವಿಷಯದ ಬಗ್ಗೆ ಯಾಕೆ ಇಷ್ಟೊಂದು ಮಾತು ಬಂತು, ಅದು ಕೂಡ ವೀಟಿನ ಪ್ಲೇ ಮಾಡಿ ತೋರಿಸುವಂಥದ್ದು ಏನಿತ್ತು ಅದರಲ್ಲಿ, ಜಸ್ಟ್ ಅದು ತ್ರಿವಿಕ್ರಮ್ ಅವ್ರಿಗೆ ಅನಿಸಿದ್ದು. ಅಂದರೆ ಈ ಬಿಗ್ ಬಾಸ್ ಮೇಲೆ ಒಬ್ಬ ಸ್ಪರ್ಧಿ ತನಗೆ ಅನ್ಸಿದ್ದು ಹೇಳೋಷ್ಟು ರೈಟ್ಸ್ ಇಲ್ವಾ ಅನ್ನೋ ಪ್ರಶ್ನೆ ಬರುತ್ತೆ. ಆ್ಯಂಡ್ ಇಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾರೋದೇನೆಂದರೆ, ಅಂತ ಮಾತಾಡಬಾರ್ದೇನೋ ಮಾತಾಡ್ಬಿಟ್ರಾ? ಇಲ್ಲ, ಜಸ್ಟ್ ಒಂದು ಕಾಮನಾಗಿ ಅನ್ಸೋದನ್ನು ಒಂದು ಕನ್ಫ್ಯೂಷನ್ ಆಯಿತು, ಅದು ಕ್ಲಿಯರ್ ಮಾಡ್ಕೊಂಡ್ರು, ಓಕೆನಾ. ಆ್ಯಂಡ್ ಜೊತೆಗೆ ಇನ್ನೊಂದು ಕೂಡ ಮೆನ್ಷನ್ ಮಾಡ್ತಾರೆ, ಅಣ್ಣ ಅಲ್ಲಿ ನೀವು ಹೇಳಿದ್ರು ಕೂಡ ಅಷ್ಟೆಲ್ಲ ಹೇಳಿದ್ರು ಕೂಡ ಅವ್ರು ಆಚೆ ಹೋಗ್ತಿದ್ದಾರೆ ಅಂದರೆ ಏನಾಗಿದೆ ಇವ್ರ ಮಧ್ಯ, ಏನೋ ಬೇರೆ ವಿಷಯ ಇದೆ ಇದು, ಇಲ್ಲಿ ಏನೋ ಅಗ್ರಿಮೆಂಟ್ ಥರನೋ ಇವ್ರ ಜೊತೆ ಮಾತಾಡ್ಕೊಂಡೇನೋ ಇವ್ರನ್ನ ಉಳಿಸ್ಬೇಕು ಅಂತೇನೋ ಹೋಗಿದ್ದಾರೆ ಅನ್ನೋ ರೀತಿ ಅನಿಸಿದೆ ಅವ್ರಿಗೆ. ಅದನ್ನು ಶೇರ್ ಮಾಡಿಕೊಂಡ್ರು, ಕ್ವಶನ್ ಮಾಡೋರು, ಓಕೆನಾ. ಸೊ ಅದಕ್ಕೆ ತಪ್ಪೇನಿದೆ? ನನಗಂತೂ ತಪ್ಪಾಗಿ ಕಾಣಿಸ್ತಿಲ್ಲ. ಆ್ಯಂಡ್ ಇಲ್ಲಿ ಬೇರೆ ಸ್ಪರ್ಧಿಗಳು, ಈಗ ಫಾರ್ ಎಕ್ಸಾಂಪಲ್ ತ್ರಿವಿಕ್ರಮ್ ಅವ್ರನ್ನ ಹೇಟ್ ಮಾಡೋರ್ಗೂ ಕೂಡ ನಾನು ಹೇಳೋ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ವಿಷಯನೇ ಡೈವರ್ಟ್ ಮಾಡಿಬಿಟ್ರು ಬಿಗ್ ಬಾಸ್ ಅಂತ ಅನಿಸ್ತು. ಯಾಕಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನೀವು ಕೂಡ ನಾನು ಕಮೆಂಟ್ ಸೆಕ್ಷನ್ ನೋಡ್ತೀನಲ್ಲ, ನಾನು ಯಾರು ಕೂಡ ಈ ಪಾಯಿಂಟ್ ಬಗ್ಗೆ ಮಾತಾಡಬೇಕು ಅಂತ ಒಬ್ಬರು ಕಮೆಂಟ್ ಆಗ್ತಿರ್ಲಿಲ್ಲ, ಓಕೆನಾ. ಎಲ್ಲರೂ ಕೂಡ ಕೇಳ್ತಿದ್ದಂಥದ್ದು ಮೋಕ್ಷಿತ್ ಅವ್ರಿಗೆ ಬೈದಿದ್ದು ಮತ್ತು ಶಿಶಿ ಅವ್ರಿಗೆ ಚೈತ್ರ ಅವರು ಹೇಳಿದ್ದಾರೆ ಅಂದ್ಬಿಟ್ಟು ಕೆಟ್ಟ ಮಾತಾಡಿದ್ದಾರೆ ಅಂದ್ಬಿಟ್ಟು ಒಂದು ಇದು ಹೇಳಿದ್ರಲ್ಲ, ಸೊ ಅದನ್ನು ಎಕ್ಸ್ಪೋಸ್ ಮಾಡ್ತಾರೆ ಅಂತ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ಕಥೆನೇ ಬೇರೆ ಆಯಿತು. ಆ್ಯಂಡ್ ಈ ಎಕ್ಸ್ಪೋಸ್ ಮಾಡುವಂಥ ವಿಷಯ ಏನು ಬಂತು, ಅದಾಗಲೇ ಇಲ್ಲ. ಆ್ಯಂಡ್ ನನ್ನ ಪ್ರಕಾರ ಈ ವಿಷಯದ ಬಗ್ಗೆ ಮಾತಾಡಿದರೆ ಅಟ್ಲೀಸ್ಟ್ ನನಗೆ ವ್ಯಾಲಿಡ್ ಅಂತ ಅನಿಸಿತ್ತು. ತ್ರಿವಿಕ್ರಮ್ ಅವ್ರು ಮಾತಾಡಿರೋ ಅದಕ್ಕೊಂದು ತಪ್ಪಾಗಿದೆ, ತಪ್ಪಿಗೆ ಒಂದು ಶಿಕ್ಷೆ ರೀತಿನೋ ಅಥವಾ ಏನೋ ಬೈತಾರೆ, ಕೋಪ ಮಾಡ್ಕೋತಾರೆ, ರಿಯಾಕ್ಟ್ ಮಾಡ್ತಾರೆ, ಅದು ಅವ್ರಿಗೆ ಕೂಡ ಒಳ್ಳೇದಾಗುತ್ತೆ, ಮುಂದೆ ತಪ್ಪಡಲ್ಲ ಅಂದ್ಬಿಟ್ಟು ನಾನು ಅನ್ಕೋತಿದ್ದೆ. ಬಟ್ ಇಲ್ಲಿ ಕತೆನೇ ಏನೇನೋ ಆಗೋಯ್ತು, ಏನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದೆಲ್ಲ ಉಲ್ಟಾ ಆಗೋಕ್ಕೋಯ್ತು. ಇದು ನೋಡಿದಾಗ ನಂಗೆ ಶಾಕ್ ಆಗಿದ್ದೇನೆಂದರೆ, ಇದೆಲ್ಲ ಬಿಗ್ ಬಾಸ್ ಅವ್ರ ಆಟ, ಎಲ್ಲ ಒಂದು ಕಡೆ ಬಿಗ್ ಬಾಸ್ ಅವ್ರನ್ನ ಸ್ವಲ್ಪ ಎಕ್ಸ್ಪೋಸ್ ಮಾಡೋಕ್ಕೆ ಹೋದ್ರೇನೋ ಇವರು, ಸೊ ಅದಕ್ಕೆ ಸ್ವಲ್ಪ ಟ್ರಿಗರ್ ಆಗಿದ್ದಾರೆ ಅಂತ ಅನಿಸ್ತು. ಫಸ್ಟ್ ವಿಷಯ ಏನು ಶಿಷ್ಯವ್ರ ಬಗ್ಗೆ ಮಾತಾಡಿದ್ದಾರೆ ಅದು ಒಪಿನಿಯನ್ ಅಂತ ಅನಿಸ್ತು ನನಗೆ. ಅದು ಬಿಗ್ ಬಾಸ್ ಅವ್ರಿಗೂ ಅಷ್ಟೊಂದು ಮ್ಯಾಟ್ರ್ ಆಗಲ್ಲ, ಸೊ ಡಿಫ್ರೆಂಟ್ ಸ್ಟೋರಿ, ಓಕೆನಾ. ಆದರೆ ಎರಡನೇ VT ಹಾಕಿದ್ರಲ್ಲ, ನನಗನ್ಸಿದ್ದಂಥದ್ದು ಎರಡನೇ VT ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ತಪ್ಪಿತ್ತು ತ್ರಿವಿಕ್ರಮ್ದು, ಸರಿ ಅಂತ ನಾನು ಹೇಳಲ್ಲ. ಯಾಕಂದರೆ ಜನ ವೋಟ್ ಮಾಡಿರೋದು, ಇವಾಗ ನೀವು ಹೊರಗಡೆ ಬಂದು ಪೋಲ್ಗಳು ನಾನು ಹಾಕಿದ್ದೀನಿ, ಹೋಗಿ ನೋಡಿ, 63,000 70,000 ವೋಟ್ ಮಾಡಿರೋದ್ರಲ್ಲಿ 70% ಗಂಟ್ಲು ಕೂಡ ಈ ವೋಟಿಂಗ್ ಇರುವಂಥದ್ದು ಜಾಸ್ತಿ ಯಾರಿಗಪ್ಪ ಅಂದರೆ ನಮ್ಮ ಧನು ಅಣ್ಣವ್ರ ಟೀಮ್ಗೆ. ಅಲ್ಲಿ ಹನುಮಂತಣ್ಣ ಇರುವಂಥದ್ದು ಇನ್ನೂ ಎಷ್ಟೋ ಬೂಸ್ಟ್ ಸಿಕ್ಕಿತ್ತು ಆ ಟೀಮ್ಗೆ, ಓಕೆನಾ. ವೋಟಿಂಗ್ ಅಂತ ವಿಷಯ ಬಂದಾಗ ನನಗೆ ಆನೆಸ್ಟಾಗಿ ಹೇಳ್ತೀನಿ, ನನಗೆ ಇದೇ ಟೀಮ್ ಗೆಲ್ಲುತ್ತೆ ವೋಟಿಂಗ್ ಪ್ರಕಾರ ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಯಾಕಂದರೆ ಎಲ್ಲ ಕಡೆ ಕೂಡ ವೋಟಿಂಗ್ ನಡೆದಾಗ ಈ ಟೀಮ್ಗೆ ಜಾಸ್ತಿ ಬಂತಂದದ್ದು, ಓಕೆನಾ. ಸೊ ಇಲ್ಲಿ ತ್ರಿವಿಕ್ರಮ್ ಅವರು ಅದ್ರ ಬಗ್ಗೆ ಮಾತಾಡಿದ್ದು ತಪ್ಪಲ್ಲ, ಒಂದು ಒಪಿನಿಯನ್ ಹೇಳೋದು ತಪ್ಪಲ್ಲ. ಬಟ್ ಇವ್ರು ಏನು ಹೇಳ್ತಾರೆ ಅಂದರೆ ಮೇಲ್ಗಡೆ ಒಬ್ರು ಗೆಲ್ಸ್ರು ಅಂತ ಹೇಳ್ತಾರೆ. ಸೊ ಇಲ್ಲಿ ಅವರು BBK team ಅವರು ಫೇವರ್ ಮಾಡ್ತಾರೆ ಅನ್ನೋ ರೀತಿ ಹೇಳ್ತಾರೆ. ಸೊ ಇಲ್ಲೇ ನನ್ನ ಪ್ರಕಾರ ತಪ್ಪಾಗಿದ್ದು. ಈ ವಿಷಯದಲ್ಲಿ ಮಾತಾಡಿದ್ದು ನನಗೆ ಓಕೆ ಅಂತ ಅನಿಸ್ತು. ಏನಿದ್ರೇ ದೊಡ್ಡ ಟಾಪಿಕಾಗಿ ತೊಗೋಬೇಕು ಅಂತ ಅಲ್ಲ, ಯಾಕಂದರೆ ಆ ಥರ ದೊಡ್ಡ ಟಾಪಿಕ್ ಆಗೂ ಇರಲಿಲ್ಲ. ಅವ್ರಿಗೆ ಅನಿಸ್ತು ಹಿಂಗೆ ಮಾಡಿರ್ಬೋದು, ಫೇವರ್ ಮಾಡಿರ್ಬೋದು ಅಂತ. ಬಟ್ ಸುದೀಪ್ ಅಣ್ಣ ಹೇಳಿದ್ರು ಅರ್ಥ ಆಯಿತು ಈ ವಿಷಯದಲ್ಲಿ, ಯಾಕಂದರೆ ಇಲ್ಲಿ ಯಾರಿಗೋ ಫೇವರ್ ಮಾಡ್ತಾರೆ ಅನ್ನೋ ರೀತಿ ಪೋರ್ಟ್ರೇಟ್ ಮಾಡಿದಾಗ ಅದು ನೆಗೆಟಿವ್ ಆಗುತ್ತೆ ಅಂದ್ಬಿಟ್ಟು. ಸೊ ಈ ವಿಷಯದ ರೈಟ್ ಅಂತ ಅನಿಸ್ತು. ಬಟ್ ಫಸ್ಟ್ ವಿಷಯದಲ್ಲಿ ನನಗೆ ಸೀರಿಯಸ್ ಶಾಕ್ ಆಯಿತು. ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಕೂಡ ಕ್ವಶನ್ ಮಾಡ್ತಾರೆ, ಬಟ್ ರಜತ್ ಅವ್ರದ್ದೇ ಬೇರೆ ಪರ್ಸ್ಪೆಕ್ಟಿವ್ ಆಗಿತ್ತು, ಅವರೇ ಬೇರೆ ಹೇಳ್ತಾರೆ, ಸುದೀಪ್ ಅಣ್ಣ ಹೇಳಿದ ರೀತಿಯೇ ಹೇಳಲ್ಲ. ಮೋಕ್ಷಿತರು ಕೂಡ ಅಷ್ಟೇ, ಎಲ್ಲರೂ ಬೇರೆ ಬೇರೆ ಪರ್ಸ್ಪೆಕ್ಟಿವಿಂದ ಹೇಳ್ಕೊಳ್ತಿದ್ದಾರೆ. ಅದೇ ರೀತಿಯೇ ತ್ರಿವಿಕ್ರಮ್ದು ಒಂದು ಬೇರೆ ಪರ್ಸ್ಪೆಕ್ಟಿವ್ ಅದನ್ನು ಹೇಳ್ಕೊಂಡಿದ್ದಾರೆ. ಇವ್ರಿಗೂ ಅನಿಸಿದೆ, ಅದನ್ನು ಹೇಳ್ಕೊಂಡಿಲ್ಲ. ಬಟ್ ಬೇರೆಯವ್ರಿಗೆ ಅನ್ಸಿರೋದನ್ನ, ತ್ರಿವಿಕ್ರಮ್ಗೆ ಅನ್ಸಿರೋದನ್ನ ಅವ್ರು ಹೇಳ್ಕೊಂಡಿದ್ದಾರೆ. ಇಷ್ಟೇ ಡಿಫ್ರೆನ್ಸ್ ಇದ್ದಂಥದ್ದು. ಬಟ್ ಅದನ್ನೇ ಒಂದು ಟಾಪಿಕ್ ಆಗಿ ತೊಗೊಂಡು ಅಷ್ಟು ಮಟ್ಟಕ್ಕೆ ಕೋಪ ಮಾಡ್ಕೊಂಡು ನೋಡಿದಾಗ ಯಾಕೆ ಸುದೀಪಣ್ಣ ಅಂತ ಅನಿಸ್ತು ಅಷ್ಟೇ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಹೇಳೋದೇನಪ್ಪ ಅಂದರೆ ತ್ರಿವಿಕ್ರಮ್ ಫ್ಯಾನ್ಸ್ಗಳಿಗೆ ಯಾರು ಕೂಡ ತಲೆಗೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ಫ್ಯಾಕ್ಟ್ ನೆನ್ನೆ ಎಲ್ಲ ಏನೇನು ಆಗಿದೆ ಅದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಳ್ಳಿ. ಇನ್ನೂ ಬೆಟರ್ ಗೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೆಲವು ಕಡೆ ಸ್ವಲ್ಪ ಎಡುತ್ತಿದ್ರು, ಸ್ವಲ್ಪ ಓವರ್ ಥಿಂಕಿಂಗ್ ಮಾಡ್ತಾಯಿದ್ರು, ಅದನ್ನು ಸ್ಟಾಪ್ ಮಾಡ್ಕೊಳ್ಳೋಕೆ ಒಂದು ಒಳ್ಳೆ ಅವಕಾಶ. ಬಟ್ ಏನಂದರೆ ಅಷ್ಟು ಮಟ್ಟಿಗೆ ಅವಶ್ಯಕತೆ ಇರಲಿಲ್ಲ, ಅದು ಆ ಪಾಯಿಂಟ್ಗಳು ಡಿಸ್ರೆಸ್ಪೆಕ್ಟ್ ಆ ರೀತಿ ಏನು ಇರಲಿಲ್ಲ. ಸೊ ಆಗ ಅದೊಂದು ಸ್ವಲ್ಪ ಬೇಜಾರು ಬಿಟ್ಟರೆ ಇನ್ನೆಲ್ಲ ಒಳ್ಳೇದಾಗುತ್ತೆ. ಇನ್ಫ್ಯಾಕ್ಟ್ ಹೊರಗಡೆ ಇನ್ನೂ ಜಾಸ್ತಿ ಸಪೋರ್ಟ್ ಸಿಗ್ತದೆ ತ್ರಿವಿಕ್ರಮ್ ಅವ್ರಿಗೆ ಈ ಇನ್ಸಿಡೆಂಟ್ ಆದಮೇಲೆ. ಅದಕ್ಕೆ ಹೇಳುವಂಥದ್ದು, ಜೀವನದಲ್ಲಿ ಏನೇ ಆದರೂ ಕೂಡ ಅದು ನಮ್ಮ ಒಳ್ಳೇದಕ್ಕೇ, ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಮೋಕ್ಷಿತ್ ಅವ್ರ ವಿಷಯಕ್ಕೆ ಬರ್ತೀನಿ. ಸೊ ಇಲ್ಲಿ ಒಂದು ವಿಷಯ ಎಲ್ಲರೂ ಕೂಡ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಅನ್ಕೋತೀನಿ, ಮೋಕ್ಷಿತ್ ಅವ್ರು ಕ್ಲಾಸ್ ತಗೋತಾರೆ ಆಗಿದೆ ಅಂತ. ಬಟ್ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿರಲಿಲ್ಲ. ಯಾಕಂದರೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದಾಗ ಎಲ್ಲರೂ ಕೂಡ ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ, ಸುದೀಪಣ್ಣನ ಕೊಡ್ತಾರೆ ಅಂತ ನನಗೆ ಅನಿಸಿತ್ತು, ಓಕೆನಾ. ಅದು ತಕ್ಕಂತೆ ಆಯಿತು. ಬಟ್ ನನಗೆ ಒಂದು ಪ್ರಶ್ನೆ ಏನಪ್ಪ ಕಾಡ್ತಿತ್ತು ಅಂದರೆ, ಇದನ್ನು ಯಾವ ಥರ ಹೇಳ್ತಾರೆ ಏನು ಕತೆ ಅಂತ, ಅಂದರೆ ಸ್ವಲ್ಪ ಗರಮಾಗಿ ಹೇಳ್ತಾರಾ ಏನು ಕತೆ ಅನ್ನೋದಿತ್ತು, ಓಕೆನಾ, ಡೌಟ್ ಇತ್ತು.
ಏನಕ್ಕೆ ಮಾತಾಡ್ತಿದ್ದೀನಿ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಹೋದ ವಾರ ಕೂಡ ಸುದೀಪಣ್ಣ ಹೇಳುವಂಥದ್ದು ಒಂದು ಇಟ್ಕೊಳ್ಳಿ, ಇಲ್ಲ ಬಿಟ್ಟಾಕಿ, ನಿಮ್ಮನ್ನ ಸಂಬಂಧ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ, ನೀವು ಮಾಡ್ಕೊಬಿಟ್ಟು ತಿರ್ಗಿ ಅದನ್ನೇ ಪ್ರಶ್ನೆ ಮಾಡಬೇಡಿ ಅನ್ನೋ ರೀತಿ ಕೂಡ ಇದು ಹೇಳ್ತಾರೆ. ಅದ್ರ ತಕ್ಕಂತೆಯೇ ಇಲ್ಲಿ ಮೋಕ್ಷಿತ್ ಅವರು ಕ್ಯಾರಿ ಮಾಡ್ತಾ ಹೋಗ್ತಿರುವಂಥದ್ದು, ತಲೆ ಕೆಡ್ಸ್ಕೊತಿದ್ದಾರೆ ಅವ್ರ ಬಗ್ಗೆ. ಸೊ ಇದ್ರ ತಕ್ಕಂತೆಯೇ ಅವ್ರು ಎಲ್ಲ ಎಕ್ಸಾಂಪಲ್ ಕೊಟ್ಟು ತುಂಬ ಚೆನ್ನಾಗಿ ಸಜೆಷನ್ ಕೊಟ್ಟಿದ್ದಾರೆ. ಅಟ್ಲೀಸ್ಟ್ ಇನ್ ಮೇಲಾದರೂ ಮೋಕ್ಷಿತ್ ಅವರು ಇಲ್ಲಿ ಒಂದು ವಿಷಯ ಏನಿದೆ ಅವ್ರ ಬಗ್ಗೆ ತುಂಬ ಏನು ತಲೆ ಕೆಡ್ಸ್ಕೊತಿದ್ದಾರೆ, ಇದನ್ನು ಬಿಟ್ಟು ಸ್ವಲ್ಪ ಅವ್ರು ಇಂಡಿವಿಜುವಲ್ ಆಗಿ ತನಗೇನು ಬೇಕೋ, ತನ್ನ ಆಟ ಮತ್ತು ತಾನು ಗೆಲ್ಲೋದಕ್ಕೆ ಏನು ಬೇಕೋ ಅದನ್ನು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆನೆಸ್ಟಾಗಿ ಹೇಳ್ತೀನಿ, ಸೆಲ್ಫ್ ರೆಸ್ಪೆಕ್ಟ್ ಅಂತ ಪ್ರತಿಯೊಬ್ಬರಿಗೂ ಬತ್ತು ಅಂದಾಗ ಸೆಲ್ಫ್ ರೆಸ್ಪೆಕ್ಟೇ ಮೇನಾಗಿ ತೊಗೋಬೇಕಾಗತ್ತೆ. ಅದನ್ನು ತಗೊಂಡಿದ್ದಾರೆ. ಆದರೆ ನಿಮ್ಮ ಆಟ ಬಿಡುವಂಥದ್ದು ಏನು ಸರಿ, ಇದೇ ಪ್ರಶ್ನೆ ನಾನು ಕೂಡ ಮಾಡಿದ್ದಂಥದ್ದು ವೀಡಿಯೋಗಳಲ್ಲಿ. ಸೊ ಅದ್ರ ತಕ್ಕಂತೆ ಕೂಡ ಮಾತು ಬರುತ್ತೆ. ನಿಮ್ಮ ಆಟ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೋಗಿ ಹೋಗಿ ಅವ್ರಿಗೋಸ್ಕರ ನಿಮ್ಮ ಆಟ ನೀವು ಬಿಡ್ತಿದ್ದೀರಾ. ಸೊ ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ನಾನು ಇನ್ನೊಂದು ಮೆನ್ಷನ್ ಮಾಡಿದ್ದೆ, ಈ ವಿಷಯದಲ್ಲಿ ಹಿಂಗಿದ್ದಾರೆ ಬಟ್ ಬೇರೆ ವಿಷಯದಲ್ಲಿ ಕೂಡ ಹಿಂಗೆ ಇರ್ತಾರೆ ಅನ್ನೋ ಕೂಡ ಮ್ಯಾಟ್ರ್ ಆಗುತ್ತೆ ಅಂತ. ಸೊ ಸುದೀಪಣ್ಣ ಅದು ಕೂಡ ಮೆನ್ಷನ್ ಮಾಡ್ತಾರೆ. ಅಂದರೆ ಏನಾಗುತ್ತೆ ಗೊತ್ತಾ, ಈ ವಿಷಯದಲ್ಲಿ ಹಿಂಗಿದ್ದೀರಾ, ಓಕೆ ಅವ್ರು ಭಿಕ್ಷೆ ಆಗಿ ಅಂತ ಹೇಳ್ತಿದ್ದೀರಾ, ಬಟ್ ಬೇರೆ ವಿಷಯಗಳು ಬಂದಾಗ ಇದೇ ರೀತಿ ಇರ್ತೀರಾ ಇಲ್ವಲ್ಲ. ಸೊ ಅದು ಕೂಡ ಬರುತ್ತೆ, ಊಟದ ವಿಷಯ ಬರುತ್ತಲ್ಲ, ಅಲ್ಲೇ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಸೊ ಈ ಪರ್ಸ್ಪೆಕ್ಟಿವಿಂದ ನಾನು ಕೂಡ ಮಾತಾಡಿದಂಥದ್ದು. ಇವಾಗ ತುಂಬ ಜನ ಸುದೀಪಣ್ಣ ಹೇಳಿದ್ದು ಅಕ್ಸೆಪ್ಟ್ ಮಾಡಿದ್ದಾರೆ, ಬಟ್ ನಾವು ಹೇಳಿದ್ದಕ್ಕೆ ಅವತ್ತು ಮೋಕ್ಷಿತ ಹೇಟರ್ ಆಗಿ ಅಂತೀರಾ. ಯಾವ ಹೇಟು ಇಲ್ಲ, ಏನೂ ಇಲ್ಲ ಗುರು. ಅವ್ರು ತಗೊಂಡಂಥ ನಿರ್ಧಾರಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ, because self respect ಅನ್ನೋದು ತುಂಬ ಇಂಪಾರ್ಟೆಂಟ್. ಆದರೆ ನಿಮ್ಮ ಆಟ ನೀವು ಬಿಟ್ಕೊಡ್ಬೇಡಿ, ನೀವು ಗೆಲ್ಲಿ. ಯಾರಿಗೋಸ್ಕರ ನೋಡಿ ಇವತ್ತು ನೀವು ಬಿಟ್ಕೊಟ್ರಿ, ಅವ್ರು ಕ್ಯಾಪ್ಟನ್ ಆದರೂ ಮುಂದಿನ ವಾರ ಸೇವ್ ಆಗ್ತಾರೆ, ಇನ್ನೂ ಅವ್ರ ಗ್ರಾಫ್ ಹೈ ಆಗಿ ಹೋಗ್ತದೆ, ಟಾಸ್ಕ್ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ. ನೀವು ಆಟೋಮೆಟಿಕ್ಕಾಗಿ ನೀವೇನು ಮಾಡ್ತೀರಾ ಅಂದರೆ ನೀವು ಕೆಟ್ಟವ್ರು ಆಗ್ತಾ ಆಗ್ತಾ ಇನ್ನೊಬ್ಬರನ್ನ ಹೈಲೈಟ್ ಮಾಡ್ತೀರಾ. ತ್ರಿವಿಕ್ರಮ್ ವಿಷಯದ್ರು ಅದೇ ರೀತಿಯಾಗಿದ್ದಂಥದ್ದು. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಜೊತೆ ಜಗಳ ಆದಾಗ ತ್ರಿವಿಕ್ರಮ್ ಅವರು ಸ್ವಲ್ಪ ತಾಳ್ಮೆ ತೋರಿಸ್ತಾರೆ, ಇವರು ಸಿಕ್ಕಾಪಟ್ಟೆ ಕಿರ್ಚಾಡ್ತಾರೆ. ಇಲ್ಲಿ ಸ್ವಲ್ಪ ಹೈಲೈಟ್ ಮಾಡ್ಕೊಟ್ಟಿದ್ದು ಯಾರಪ್ಪ ತ್ರಿವಿಕ್ರಮ್ ಅವ್ರಿಗೆ ಅಂದರೆ ಮೋಕ್ಷಿತಾನೆ. ಇನ್ಫ್ಯಾಕ್ಟ್ ತ್ರಿವಿಕ್ರಮ್ ಅವರ ತಾಳ್ಮೆ ಎಲ್ಲರಿಗೂ ಇಷ್ಟ ಆಯಿತು, ಅದಕ್ಕೆ ಸಪೋರ್ಟ್ ಜಾಸ್ತಿ ಆಯಿತು. ಇವಾಗ ಏನಾಗ್ತದೆ, ಗೌತಮ್ ವಿಷಯ ಆ ಥರ ಆಗ್ತದೆ. ಸೊ ಇವರು ಬೇರೆ ಎಲ್ಲರಿಗೂ ಕೂಡ ಫ್ರೀ ಪಬ್ಲಿಸಿಟಿ ಮಾಡ್ಕೊಡ್ತಾರೆ ಅಂತ ನನಗನ್ಸುತ್ತೆ. ಸೊ ಅದೊಂದು ಚೇಂಜ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಿನ್ನೆ ಕೆಲವು ಮಾತುಗಳು ಕೇಳಿದಾಗ ಒಂದಂತೂ ಅರ್ಥ ಆಯಿತು, ಮೋಕ್ಷಿತ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ, ಚೇಂಜ್ ಆಗೋ ಮಾತಿಲ್ಲ. ಆ್ಯಂಡ್ ಜೊತೆಗೆ ಇವ್ರ ಕ್ಯಾರೆಕ್ಟರ್ ಇರೋದೇ ಹೇಗೆ ಅಂತ ಅನ್ಸುತ್ತೆ, ನಾನು ಒಂದು ಸಲ ಒಬ್ಬರನ್ನ ಸರಿಲ್ಲ ಅಂತ ಅಂದ್ಕೊಂಡ್ರೆ ಮುಗೀತು, ನನಗೆ ಚೇಂಜ್ ಆಗಲ್ಲ ಅನ್ನೋ ರೀತಿ ಇದೆ. ಬಟ್ ಅವಕಾಶ ಕೊಡಬೇಕು, ಕೆಲವೊಂದು ಸಲ ತಪ್ಪಾಗುತ್ತೆ, ಗೊತ್ತಿಲ್ಲದೇನೋ, ಬಟ್ ಅದನ್ನು ಕ್ಯಾರಿ ಮಾಡ್ತಾ ಕೂತ್ಕೊಂಡ್ರೆ ಸಂಬಂಧಗಳು ಉಳಿಯಲ್ಲ. ಹಳೆ ದಿನಗಳು ಕೂಡ, ಹಳೆ ದಿನದಲ್ಲಿ ನಾವು ಚೆನ್ನಾಗಿರ್ತೀವಲ್ಲ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಮೋಕ್ಷಿತ ಯಾಕೆ ಹಿಂಗಿದ್ರು ಅನ್ನೋದಕ್ಕೆ ತುಂಬ ಚೆನ್ನಾಗಿ ಎಕ್ಸಾಂಪಲ್ ಸಿಕ್ತು. ಯಾಕಂದರೆ ಬಕೆಟ್ ಅಂತ ಕೊಟ್ಟಿದ್ದಂಥದ್ದು. ಸೊ ಬಕೆಟ್ ಅಂತ ಕೊಟ್ಟಾಗ ನೀವು ಸ್ಯಾಡಿಸ್ಟ್ ಅಂತ ಏನೋ ಕೊಟ್ಟಿರಿ, ನಿಮಗೂ ಅದಕ್ಕೂ ಒಂದೇ ಅಲ್ವಾ. ಸೊ ಅವ್ರು ಕೊಟ್ಟಾಗ ಅವ್ರು ತಗೊಂಡ್ರೆ ನೀವು ಕೊಟ್ಟಾಗ ನೀವು ತಗೊಳ್ಳಿ, ಮುಗ್ದೋಗುತ್ತೆ. ಬಟ್ ನೀವು ಅದನ್ನು ಕ್ಯಾರಿ ಮಾಡ್ತಿದ್ದೀರಾ, ಅವ್ರು ಕ್ಯಾರಿ ಮಾಡ್ತಿಲ್ಲ ಅಷ್ಟೇ. ಬಟ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಕೆಲವೊಂದು ಮಾತುಗಳು ಬಂದಿದೆ. ಸೊ ಆ ಮಾತುಗಳು ಅರ್ಟ್ ಆಗಿದೆ. ಜೊತೆಗೆ ಈ ಡಿಶ್ನಂತ ಬಂದಾಗ ತ್ರಿವಿಕ್ರಮ್ ವಿಷಯದಲ್ಲಿ ಏನೆಲ್ಲ ತುಂಬಿಟ್ಟು ಅವ್ರ ಜೊತೆ ಚೆನ್ನಾಗಿರುವಂಥದ್ದು, ಇದೆಲ್ಲ ಮೋಕ್ಷಿತವ್ರಿಗೆ ಇಷ್ಟ ಆಗಿಲ್ಲ. ಸೊ ಈ ಕಾರಣದಿಂದನೇ ಅವ್ರನ್ನ ಸ್ವಲ್ಪ ದೂರ ಇಟ್ಟಿರುವಂಥದ್ದು. ಸೊ ಇದ್ರ ಜೊತೆಗೆ ಅವ್ರು ಒಂದು ಸಲ ಮೆನ್ಷನ್ ಮಾಡ್ತಾರೆ ಎಪಿಸೋಡಲ್ಲಿ, ನನಗೆ ಫೇಕ್ ಆಗಿರೋಕ್ಕೆ ಇಷ್ಟ ಆಗಲ್ಲ, ಫೇಕ್ ಆಗಿರೋರು ಕಂಡ್ರು ಆಗಲ್ಲ ಅಂತ. ಸೊ ಇಲ್ಲಿ ಫೇಕ್ ಆಗಿರೋ ರೀತಿ ಕಾಣಿಸಿದೆ, ಅದು ಇವರ ಪರ್ಸ್ಪೆಕ್ಟಿವ್. ಅದೇ ರೀತಿ ಇದ್ದಾರೆ, ಫೇಕ್ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಮೊದಲು ಚೆನ್ನಾಗಿರಲ್ಲ, ಇವಾಗ ಚೆನ್ನಾಗಿದ್ದಾರೆ. ಬಟ್ ಏನು ಗೊತ್ತಾ, ಆಟ ಅಂತ ಬಂದಾಗ ನಾವು ಅದನ್ನು ಕ್ಯಾರಿ ಮಾಡೋಕ್ಕಾಗಲ್ಲ. ಜೊತೆಗೆ ಒಂದು ಒಳ್ಳೇದಾಗುತ್ತೆ, ನಾವು ಚೆನ್ನಾಗಿರ್ಬೋದು ಅಂತ ಒಂದು ಒಳ್ಳೆ ಅವಕಾಶ ಸಿಗುತ್ತೆ ಅಂದರೆ, ಒಂದು ಚಾನ್ಸ್ ಸಿಗುತ್ತೆ ಅಂದರೆ ನಾವೆಲ್ಲ ಸರಿ ಮಾಡ್ಕೋಬೋದು ಅಂತ ಯಾಕೆ ಆ ಚಾನ್ಸ್ನ ಮಿಸ್ ಮಾಡ್ಕೋಬೇಕು ಅನ್ನೋದು ನನ್ನ ಪ್ರಶ್ನೆ. ಏನೂ ಇಲ್ಲ, ಅವ್ರವರು ಡಿಸಿಷನ್ ಅವ್ರು ಬಿಡೋಣ, ಏನೇನಾಗುತ್ತೆ ಕಾದು ನೋಡೋಣ. ಬಟ್ ಏನಪ್ಪ ಅಂದರೆ ಇವಾಗ ಮೋಕ್ಷಿತ್ ಅವ್ರು ತೊಗೊಂಡಂಥದ್ದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಡಿಸಿಷನ್ ಅಂತಲೇ ಹೇಳ್ಬೋದು. ಅದು ಯಾವ ಲೆವೆಲ್ಗೆ ಎಫೆಕ್ಟ್ ಕೊಡುತ್ತೆ ಅವ್ರಿಗೆ ಅಂತ ಕಾದು ನೋಡೋಣ. ಬಟ್ ರೆಸ್ಪೆಕ್ಟ್ ಮಾಡೋಣ. ಆ್ಯಂಡ್ ಇಲ್ಲಿ ನಾನು ಹೇಳೋದಿಷ್ಟೇ, ಕೆಲವೊಬ್ಬರು ಅವ್ರಿಗೆ ಟಾಸ್ಕ್ ತೊಗೊಳ್ಳಿ ಇವ್ರು ತಗೊಳ್ಳಿ ಅಂತೆಲ್ಲ ಯೋಚನೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಬಿಗ್ ಬಾಸ್ ಅವ್ರದ್ದು ಬೇರೆ ಆಟನೇ ಇರುತ್ತೆ, ಎಲ್ಲನೂ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ಆ್ಯಂಡ್ ಇದೆಲ್ಲ ಆದಮೇಲೆ ಇವ್ರ ವಿಷಯ ಮುಗಿಯುತ್ತೆ. ಇದಾದಮೇಲೆ ನಮ್ಮ ಚೈತ್ರ ಕುಂದಾಪುರ ಬಗ್ಗೆ ಒಂದಿಷ್ಟು ಮಾತುಕತೆ ಬರುತ್ತೆ. ಆ್ಯಕ್ಚುಲಿ ಚೈತ್ರ ಕುಂದಾಪುರ ತುಂಬ ಬಾಯಿ ಜೋರಾಗಿದ್ದರೂ ಕೂಡ ಸ್ಟಿಲ್ ನಾನು ಹೇಳಿದೆ ಒಂದು 75-80% ಅವ್ರದ್ದು ಪಾಯಿಂಟ್ಗಳು ಸರಿ ಇತ್ತು ಅಂತ, ಅದೇ ಪಾಯಿಂಟ್. ಬಟ್ ಅದೆಲ್ಲಿ ಪ್ರಾಬ್ಲಮ್ ಆಗ್ತಿತ್ತು ಅಂದರೆ ಸ್ವಲ್ಪ ವಾಯ್ಸ್ ಜೋರಾಗಿ ಬರ್ತಿತ್ತು ಸಿಕ್ಕಾಪಟ್ಟೆ, ನಮ್ಗೆ ಇರಿಟೇಟ್ ಆಗಿ ಸ್ಟಾರ್ಟ್ ಆಗ್ತಿತ್ತು. ನಮಗೆ ಇರಿಟೇಟ್ ಆಗುತ್ತೆ ಅಂದರೆ ಅವ್ರು ಹೇಳುವಂಥ ಪಾಯಿಂಟ್ಗಳು ಕೂಡ ನಮ್ಗೆ ಇಷ್ಟ ಆಗಲ್ಲ. ಬಟ್ ಏನಪ್ಪ, ಚೈತ್ರ ಕುಂದಾಪುರ ಈ ವಾರ ತುಂಬ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡೇ ಜಗಳ ಮಾಡಿದ್ರು. ವ್ಯಾಲ್ಯೂಮ್ ತುಂಬ ಕಡಿಮೆ ಇದ್ದರೆ ಇನ್ನೂ ಹೇಳುವಂಥ ರೀತಿ ಬೆಟರ್ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಬಟ್ ಏನು ಮಾಡೋಣ, ಅವ್ರ ಮೇನ್ ಅಸ್ತ್ರ ಚೆನ್ನಾಗಿ ಯೂಸ್ ಮಾಡ್ತಾರೆ, ಮಾಡ್ಕೊಳ್ಳಿ ಅಷ್ಟೇ. ಒಟ್ಟಿನಲ್ಲಿ ಓವರಾಲ್ ಆಗಿ ಎಪಿಸೋಡ್ ಚೆನ್ನಾಗಿತ್ತು. ಬಟ್ ಸ್ಟಿಲ್ ಕೆಲವೊಂದು ವಿಷಯಗಳಿಗೆ ಎಲ್ಲಿ ಕ್ಲಾಸ್ ತೊಗೋಬೇಕಾಯ್ತು ಅದನ್ನು ತೊಗೊಳ್ಳಿಲ್ಲ, ಇನ್ಯಾವುದೋ ಬೇಡವಾದ ವಿಷಯಕ್ಕೆ ಕ್ಲಾಸ್ ತೊಗೊಂಡ್ರು ಅಂತ ಹಂಗನ್ನಿಸ್ತು ಇಷ್ಟೇ. ಬಟ್ ಏನಂದರೆ ಆಗೋದೆಲ್ಲ ಒಳ್ಳೇದಕ್ಕೆ ಗೈಸ್, ತಲೆ ಹೋಗ್ಕೊಬೇಡಿ. ನೋಡಿ, ಮೋಕ್ಷಿತ್ ಅವ್ರಿಗೆ ಸಪೋರ್ಟ್ ಜಾಸ್ತಿ ಆಗ್ತದೆ, ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಜಾಸ್ತಿ ಆಗ್ತದೆ. ಯಾಕೆ ಆಗ್ತದೆ ಅಂದರೆ ಇಷ್ಟು ವಿಷಯಗಳಾಗ್ತಿರೋದ್ರಿಂದ. ಸೊ ಹಾಗಾಗಿ ಹೇಳೋದಿಷ್ಟೇ, ಜೀವನದಲ್ಲಿ ಏನೇ ಆದರೂ ಕೂಡ ನಮ್ಮ ಒಳ್ಳೇದಕ್ಕೆ ವೆಯ್ಟ್ ಮಾಡಬೇಕಷ್ಟೇ. ಸೊ ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.